ಸ್ನೇಹಿತರೆ, ಯಾರು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿದಿರೋ ಅಂಥವರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ತುಂಬ ದಿನಗಳಿಂದ ಒಂದು ಹೊಸ ರೇಷನ್ ಕಾರ್ಡ್ ನಮ್ಗೆ ಯಾವಾಗ ಸಿಗುತ್ತೆ, ನಾವು ಯಾವಾಗ ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಬಹುದು ಮತ್ತು ನಾವು ಅಕ್ಕಿ ತುಂಬ ಬಡವರಿದ್ದೇವೆ, ಅಕ್ಕಿ ಇಲ್ಲದೇ ನಮಗೆ ಜೀವನ ನಡೆಸಲಿ ಸಾಗ್ತಾ ಇಲ್ಲ ಜೀವನ, ನಮ್ಗೆ ಅಕ್ಕಿ ಬಹಳ ಮುಖ್ಯ ಅನ್ನೋ ಒಂದು ಕೂಗು ಕೇಳಿ ಬರ್ತಾಯಿತ್ತು. ನಮಗೂ ಕೂಡ ಹತ್ತಿರದವರು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ತೀವಿ, ಯಾವಾಗ ಕೊಡ್ತಾರೆ ರೇಷನ್ ಕಾರ್ಡು, ನಮಗೆ BPL ration ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ದೀವಿ ಅಂತಂದರು. ಅದೇ ಸರ್ಕಾರ ಏನು ಒಂದು ವಿಚಾರಣೆ ಮಾಡಿದೆ, ಆ ನಿರ್ಧಾರ ಕೂಡ ತೆಗೆದುಕೊಂಡಿದೆ, ಏನು ರೇಷನ್ ಕಾರ್ಡ್ ಯಾವಾಗ ನೀಡಬೇಕು ಅಂತ. ಅದರ ಒಂದು ವಿಶೇಷ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದರೆ ದಯವಿಟ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ನೀಡ್ತಿರ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಲೇಟ್ ಮಾಡೋದಿಲ್ಲ, ಪಟ ಪಟ ಅಂತ ಮಾಹಿತಿನ ತಿಳಿಸ್ಬಿಡ್ತೀನಿ ಸ್ನೇಹಿತರೆ. ನಿಮಗೆ ಗೊತ್ತಿರೋ ಹಾಗೆ ಏನು ಒಂದು BPL ration ಕಾರ್ಡಿಗಾಗಿ ಅರ್ಜಿ ಸಲ್ಲಿಸಿದಂಥವರ ಒಂದು ಎಲ್ಲ ಅರ್ಜಿ ಸ್ಥಿತಿಗತಿಗಳನ್ನು ವಿಚಾರಿಸಿ ಅವರ ಒಂದು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ಏನು BPL ration card, Antyodaya ration ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂಥವ್ರು ಮತ್ತು APL ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂಥವ್ರಿಗೆ ಆದಷ್ಟು ಬೇಗನೆ ಒಂದು ಮಾತುಕತೆ ಕೂಡ ಆಗಿದೆ. ಈಗ ಸರ್ಕಾರ ನಿರ್ಧಾರ ಕೂಡ ತೆಗೆದುಕೊಂಡಿದೆ. ಆದಷ್ಟು ಬೇಗ ಇನ್ನೂ ಒಂದು 15 ದಿನದಲ್ಲಿ ನಿಮಗೆ ರೇಷನ್ ಕಾರ್ಡ್ ನೀಡುವಂಥ ಒಂದು ಪ್ರಕ್ರಿಯೆ ಆರಂಭ ಆಗುತ್ತೆ. ಇಲ್ಲಿ ನಾನು ಒಂದು ರೇಷನ್ ಕಾರ್ಡಿನ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿಕ್ಕೋಸ್ಕರ ಒಂದು ನಂಬರನ್ನು ತೆಗೆದುಕೊಂಡು ನಾನು ಅದರ ಒಂದು ಸ್ಟೇಟಸ್ನ ನೋಡಿದೆ. ಇಲ್ಲಿ ನೋಡ್ಬೋದು ನೀವು, ಅಪ್ಲಿಕೇಶನ್ ನಂಬರ್ ಕೂಡ ತೋರಿಸಿದ್ದಾರೆ, ಯಾವ ದಿನಾಂಕದಂದು ಅರ್ಜಿನ ಸಲ್ಲಿಸಿದ್ದಾರೆ, ಹಾಗೆ ಅದರ ಅರ್ಜಿ ಸ್ಥಿತಿ ಏನಿದೆ ಅನ್ನೋದು ಕೂಡ ಇಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಇಲ್ಲಿ ತಾಲೂಕಿಗೆ ಅರ್ಜಿ ಸಲ್ಲಿಸಲಾಗಿದೆ, ಆದಷ್ಟು ಬೇಗ ನಾವು ರೇಷನ್ ಕಾರ್ಡ್ ನೀಡ್ತೀವಿ ಅಂತಲೂ ಕೂಡ CM ಅವರು ಕೂಡ ಹೇಳಿದ್ದಾರೆ ಮತ್ತು ಆಹಾರ ಸಚಿವರು ಕೂಡ ಹೇಳಿರುವಂಥದ್ದು. ಇಲ್ಲಿ ಕೇವಲ ನಿಮಗೆ ಇನ್ನೂ ಒಂದು ತಿಂಗಳ ಒಳಗಡೆ ಅಂತೂ ಎಲ್ಲ ರೇಷನ್ ಕಾರ್ಡ್ಗಳು ವಿತರಣೆ ಆಗುತ್ತೆ ಸ್ನೇಹಿತರೆ. ಒಂದು ತಿಂಗಳು ಒಳಗಡೆನೇ ಆಗಬಹುದು. ನಾನು ಹೆಚ್ಚು ಕಡಿಮೆ ಹೇಳ್ಬೇಕಾಗುತ್ತೆ, ಯಾಕಂತಂದರೆ ಕರೆಕ್ಟಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಸರ್ಕಾರ ಕೂಡ ಅಧಿಕೃತವಾಗಿ ಒಂದು ಡೇಟ್ ಕೂಡ ಕೊಟ್ಟಿಲ್ಲ, ಆದಷ್ಟು ಬೇಗ ಅಂತ ಹೇಳಿದ್ದಾರೆ. ಈಗ ಆ ಕಾರಣದಿಂದ ಈಗ ನನಗನ್ಸೋ ಪ್ರಕಾರ ಒಂದು ಆದಷ್ಟು ಬೇಗ 15 ಅಥವಾ ತಿಂಗಳು ಒಳಗಡೆ ಅಂತೂ ಕಂಡೀಷನ್ ಆಗಿ ನಿಮಗೆ ರೇಷನ್ ಕಾರ್ಡು ಸಿಕ್ಕೇ ಸಿಗುತ್ತೆ. ಏನಾದರೂ ಡೇಟ್ ಕರೆಕ್ಟಾಗಿ ಅಧಿಕೃತ ಮಾಹಿತಿ ಬಂತು ಅಂತಂದ್ರೆ ರೇಷನ್ ಕಾರ್ಡ್ ಇದೇ ದಿನಾಂಕದಂದು ಎಲ್ರಿಗೂ ವಿತರಣೆ ಕೂಡ ಮಾಡ್ತೇವೆ ಅಂತ ಏನಾದರೂ ಅಧಿಕೃತ ದಿನಾಂಕವನ್ನು ಘೋಷಣೆ ಮಾಡಿದರು ಅಂತಂದ್ರೆ ಅದನ್ನು ಕೂಡ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದೆ ಹಾಕುವಂಥ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ಮುಂದೆ ಹಾಕುವಂಥ ವಿಡಿಯೋದ ನೋಟಿಫಿಕೇಷನ್ ಪಟ್ ಅಂತ ಬರುತ್ತೆ, ಪಟ್ ಅಂತ ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.